ಸರ್ಕಾರದ ಭಾಗವಾಗಿ d k shivakumar ಅವರು ಕೂಡ ಇದ್ರು.
ಸರ್ ಮತ್ತೊಂದು ಕಾನ್ ಸರ್
ಅವರೇನಾದ್ರು ಕೂಡ ಸಮಸ್ಯೆ ಬಗೆಹರಿಯುತ್ತದೆ?
ಅವರೇನೋ ಎಲ್ಲ ಸಮಸ್ಯೆ ಬಗೆಹರಿಸ್ತಕ್ಕಂಥ ಜವಾಬ್ದಾರಿ ತಗೊಂಡಿದ್ದಾರೆ. ನೋಡೋಣ ಏನು ಹೇಳ್ತಾರೆ.
ಸರ್ ಇದು ಜಾತಿ ಕಾಲಮ್ ಏನ್ ಮಾಡ್ತೀರಿ ಸರ್? ಕ್ರಿಶ್ಚಿಯನ್ ಒಕ್ಕಲಿಗ ಅನ್ನೋದನ್ನ ಏನ್ ಮಾಡ್ಬೇಕು ಅಂತ ತಮ್ಮ ನಿರ್ಧಾರ ಸರ್, ಸಭೆ ನಿರ್ಧಾರ
ಇದನ್ನೇ ಇವೆಲ್ಲ ಬೆಂಕಿ ಹಚ್ಕೊಳ್ಳೋಕೆ ಏನು ಬೇಕೋ ಅದು ಮಾಡವ್ರೆ. ಈ ಸರ್ಕಾರ ಈ ರಾಜ್ಯದಲ್ಲಿ ಶಾಂತಿಯಿಂದ ಏನಿದ್ದೀವಿ, ಇಲ್ಲಿ ಬೆಂಕಿ ಹಚ್ಚತಕ್ಕಂಥ ಕೆಲಸಕ್ಕೆ ಕೊನೆ ಹಂತದಲ್ಲಿ ಈ ಮುಖ್ಯಮಂತ್ರಿಗಳು ಇದೆಲ್ಲ ಯಾವುದೇ ರೀತಿಯ ಮುಂಜಾಗ್ರತೆ ಕ್ರಮವನ್ನು ತಗೊಳ್ಳದೆ, ಯೋಚನೆ ಮಾಡದೆ, ಎಲ್ಲ ಸಮಾಜಗಳಿಗೆ ಯಾವ ರೀತಿ ಗೌರವ ಕೊಡಬೇಕು ಅಂತಕ್ಕಂಥ ಒಂದು ಸಣ್ಣ ಕಿಂಚಿತ್ತು ಚಿಂತನೆ ಇಲ್ಲದೆ ಇವತ್ತು ಈ ಸರ್ಕಾರ ಈ ರೀತಿಯನ್ನು ಮಾಡ್ಕೊಂಡು ಹೊರಟಿದ್ದಾರೆ. ಇದಕ್ಕೆ ಪ್ರತಿಫಲ ಮುಂದೆ ಕಾಣ್ತಾರೆ ಅಷ್ಟೆ.
ಸರ್ ಸಮಯ ಎಕ್ಸ್ಟೆಂಡ್ ಮಾಡ್ಬೇಕು ಅಂತೀರಾ ಸರ್?
ಯಾವುದು ನೋಡಿ, ಇದರಲ್ಲಿ ಸಮಯ ಎಕ್ಸ್ಟೆನ್ಷನ್ ಮಾಡೋದು, ಸಮಯ ಕಡಿಮೆ ಮಾಡೋದು ಮುಖ್ಯ ಅಲ್ಲ.
ಸಮಯ ಕೇವಲ ಹದಿನೈದು ದಿನ
ಇದರಲ್ಲಿ ವಾಸ್ತವಾಂಶಗಳೇನಿದೆ ರಾಜ್ಯದಲ್ಲಿ, ಈ ವಾಸ್ತವಾಂಶಕ್ಕೆ ಪರಿಹಾರವಾಗಿ ಸರಿಯಾದ ರೀತಿ ಪರ್ಯಾಯವಾಗಿ ತೀರ್ಮಾನ ತಗೋಬೇಕಲ್ಲ. ಈಗ ಉದಾಹರಣೆಗೆ ನಾನು ನಿಮ್ಗೆ ಹೇಳೋದು, ಇವತ್ತು ಬಹುಶಃ ಈ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಪೆಟ್ಟು ಬಿದ್ದಿರತಕ್ಕಂಥದ್ದು ಒಕ್ಕಲಿಗ ಸಮಾಜಕ್ಕೆ. ನಾನು ಜಾತಿಗೋಸ್ಕರವ ವ್ಯಾಮೋಹದಲ್ಲಿ ಹೇಳ್ತಾ ಇಲ್ಲ. ಇವತ್ತು ಬೆಂಗಳೂರು ನಗರದ ಅಭಿವೃದ್ಧಿ ಬಗ್ಗೆ ಪದೇ ಪದೇ ಚರ್ಚೆ ಮಾಡ್ತೀವಿ. ಬೆಂಗಳೂರು ನಗರದ ಅಭಿವೃದ್ಧಿ ಬಗ್ಗೆ, ಬೆಂಗಳೂರು ನಗರಕ್ಕೆ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಕೆಂಪೇಗೌಡರು ನಿರ್ಮಾಣ ಮಾಡಿದಂಥ ಈ ಒಂದು ಭಾಗದಲ್ಲಿ ಎಷ್ಟು ಜನ ರೈತರುಗಳ ಭೂಮಿ ಭೂ ಸ್ವಾಧೀನ ಆಗಿದೆ ಡೆವಲಪ್ಮೆಂಟ್ ವರ್ಕ್ಗೆ, ಅದರಲ್ಲಿ ಎಷ್ಟು ಭೂಮಿ ಈ ಒಂದು ಸಮಾಜಕ್ಕೆ ಸೇರಿರ್ತಕ್ಕಂಥದ್ದು ಒಕ್ಕಲಿಗರ ಸಮಾಜಕ್ಕೆ. ನಾನು ಹಲವಾರು ಬಾರಿ ಹೇಳಿದ್ದೇನೆ ಇದನ್ನು. ಇಲ್ಲಿ ಭೂ ಸ್ವಾಧೀನವನ್ನು ಅಭಿವೃದ್ಧಿ ಹೆಸರಿನಲ್ಲಿ ಈಗಲೂ ನಡೀತಾನೆ ಇದೆಯಲ್ಲ. ಗ್ರೇಟರ್ ಬೆಂಗಳೂರು, ಅಲ್ಲೆಲ್ಲ ಏರ್ಪೋರ್ಟು, ಇನ್ನೂ ಐದು ಸಾವಿರ ಎಕರೆ ಬೇಕೀಗ ಇನ್ನೊಂದು ಏರ್ಪೋರ್ಟ್ ಮಾಡಲಿಕ್ಕೆ, ಇವೆಲ್ಲ ನಡೀತಾನೆ ಇದೆಯಲ್ಲ. ಇದು ಯಾವ ಸಮಾಜದ ಜಮೀನುಗಳು ಜಾಸ್ತಿ ಹೋಗ್ತದೆ? ಬೇರೆ ಸಣ್ಣ ಪುಟ್ಟವ್ರದ್ದು ಇರ್ಬೋದು, ಹೆಚ್ಚಿನ ಒಂದು ಜಮೀನು ಕಳ್ಕೊಳ್ತಕ್ಕಂಥವ್ರು ಒಕ್ಕಲಿಗ ಸಮಾಜ. ಅದಷ್ಟೇ ಅಲ್ಲ, ಅವರು ಆ ಜಮೀನು ಮಾರಾಟ ಮಾಡಿ ಅಲ್ಲೆಲ್ಲೋ ಹೋಟ್ಲು ಹೋಟ್ಲು ಮುಂದೆ ಮಾಣಿಗಳಾಗೋ ಇಲ್ಲ ಯಾವುದೋ ಒಂದು ಗೇಟಲ್ಲಿ ಹೋಗಿ ಗೇಟ್ ಕೀಪರ್ಗಳಾಗಿ ಸೆಕ್ಯೂರಿಟಿಲಿ ಇದು ಕೆಲಸ ಮಾಡಿ ಜೀವನ ಮಾಡ್ತಾ ಇದ್ದಾರೆ. ಇವರಿಗೆ ನೀವೇನು ಕೊಟ್ಟಿದ್ದೀರಿ? ನಿಮ್ಮದು ಎಂಥದ್ದೋ ಟ್ಯಾಬಲ್ ಟೇಬಲ್ಗಳು ಹಾಕಿದ್ದೀರಲ್ಲ, ಇದೆಲ್ಲ ಚರ್ಚೆ ಆಗಬೇಕಿದು. ಸುಮ್ಮನೆ ಬೇಕಾಬಿಟ್ಟು ಇಷ್ಟ ಬಂದಂಗೆ ಮಾಡ್ಕೊಂಡು ಹೋದ್ರಾಗತ್ತಾ?
ಸರ್, ಸರ್ಕಾರದ ಭಾಗವಾಗಿ d k shivakumar ಅವರು ಕೂಡ ಇದ್ರು.
ಸರ್ ಇದು ಸರ್ ಮತ್ತೊಂದು ಕಾನ್ ಸರ್
ಅವರೇನಾದ್ರು ಕೂಡ ಸಮಸ್ಯೆ ಬಗೆಹರಿಯುತ್ತದೆ?
ಅವರೇನೋ ಎಲ್ಲ ಸಮಸ್ಯೆ ಬಗೆಹರಿಸ್ತಕ್ಕಂಥ ಜವಾಬ್ದಾರಿ ತಗೊಂಡಿದ್ದಾರೆ. ನೋಡೋಣ ಏನು ಹೇಳ್ತಾರೆ.
ಸರ್ ಇದು ಮತ್ತೊಂದು ಕಾಂತರಾಜ ವರದಿ ಆಗತ್ತಾ ಸರ್?
ಹಾಂ,
Do you think ಇದು ಮತ್ತೊಂದು ಕಾಂತರಾಜ ವರದಿ ಆಗತ್ತಾ? ಯಾಕಂದ್ರೆ ಹತ್ತು ವರ್ಷ ಸಮಯದಲ್ಲಿ ಇಂಪ್ಲಿಮೆಂಟ್.
ನನ್ನ ಅಭಿಪ್ರಾಯದಲ್ಲಿ ಬ್ರದರ್, ಈಗಿನ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಇಲ್ಲಿ ಕೆಲವು ನಡೀತಾ ಇರ್ತಕ್ಕಂಥ ಒಂದು ವಾತಾವರಣ ನೋಡಿದ್ರೆ ಇದು ಇನ್ನೊಂದು ಕಾಂತರಾಜು ಅಲ್ಲ, ಅದಕ್ಕಿಂತ ಕೆಟ್ಟ ರೀತಿನಲ್ಲಿ ಆಗುತ್ತೆ. ಪರಪೂಜ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ
ಕೆಳಗಿಂದ ಹಿಂಗೆ ತಗೋಣ.
ಈಗಿನ ಒಂದು ಬೆಳವಣಿಗೆ,
ಮುಖ ಕಾಣಿಸೋ ಲೋಗೋ ಕಾಣಿಸ್ಬೇಕಲ್ಲ, ಯಾರು ಬರುತ್ತೆ ತಾನೆ?
ಯಾವ ಒಂದು ರಾಜ್ಯ ಸರ್ಕಾರ ಜಾತಿ ಗಣತಿಯ ಹೆಸರಿನಲ್ಲಿ
ಏ ಪಿ ಟಿವಿ ಲೋಗೋ ಹಿಂದೆ ತಗೊಳ್ರಿ, ಮುಖನೇ ಕಾಣಿಸ್ತಿಲ್ಲ.
ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಒಂದು ವರದಿಯನ್ನು ಕೊಡಬೇಕು ಅಂತಕ್ಕಂಥ ಎರಡನೇ ಆಯೋಗ, ಈಗ ಮೂರನೇ ಆಯೋಗ ಇದು. ಕಾಂತರಾಜು ಆಯೋಗ, ಜಯಪ್ರಕಾಶ್ ಹೆಗ್ಡೆ ಆಯೋಗ, ಈಗ ಮೂರನೇ ಆಯೋಗ ಮಧುಸೂದನ್ ನಾಯಕ್ ಅವರ ಹತ್ತು ವರ್ಷದಲ್ಲಿ ಇನ್ನೊಂದು ಇವತ್ತು ಆಯೋಗವನ್ನು ರಚನೆಯನ್ನು ಮಾಡ್ಕೊಂಡಿದ್ದಾರೆ.
ಹತ್ತು ವರ್ಷದಲ್ಲಿ
ಇದೆಲ್ಲ ಯಾವುದೇ ರೀತಿಯ ಒಂದು ಈ ರೀತಿಯ ಆಯೋಗವನ್ನು ರಚನೆ ಮಾಡಬೇಕಾದ್ರೆ ಮೈಂಡ್ನ ಯಾವ ರೀತಿ ಅಪ್ಲೈ ಮಾಡಿದ್ದಾರೆ ಅನ್ನೋದು ಮುಖ್ಯ. ಇಲ್ಲಿ ಕೇವಲ ಹದಿನೈದು ದಿವಸದಲ್ಲಿ ಇವತ್ತು ವರದಿಯನ್ನು ಕೊಡಬೇಕು ಅಂತಕ್ಕಂಥದ್ದು. ಈಗಾಗಲೇ ಒಂಬತ್ತು ಜನ ನವರಾತ್ರಿ, ಇನ್ನು ಆರು ದಿನದಲ್ಲಿ ಎಲ್ಲಿಂದ ವರದಿ ಕೊಡ್ತಾರೆ ಇವರು? ತಗೊಳ್ಳಿಕ್ಕೆ ಸಾಧ್ಯ? ಅಂದರೆ ಕಾಂತರಾಜು ವರದಿಯನ್ನೇ ಮತ್ತೆ ಯಥಾವತ್ತು ಏನಾದರೂ ಬಟ್ಟಿ ಇಳಿಸ್ತಕ್ಕಂಥ ತೀರ್ಮಾನ ಮಾಡಿ ಇವ್ರನ್ನ ಮಾಡಿದ್ದಾರಾ?
ಎತ್ತಾಗಬೇಕು
ಮತ್ತು ಒಂದು ಹೇಳ್ತಾರೆ ಅದು ಸ್ಟ್ಯಾಚ್ಯುಟರಿ ಬಾಡಿ, ಅದಕ್ಕೆ ನಾನೇನು ಡೈರೆಕ್ಷನ್ ಕೊಡಲಿಕ್ಕಾಗಲ್ಲ ಅಂತ ಹೇಳ್ತಾರೆ ಮುಖ್ಯಮಂತ್ರಿಗಳು ನೆನ್ನೆ ದಿನ. ಏನಾದರೂ ಬದಲಾವಣೆ ತರಲಿಕ್ಕೂ ನಮಗೆ ಪವರ್ ಇಲ್ಲ ಹೇಳಲಿಕ್ಕೆ ಅಂತ ಹೇಳಿ. ಹಾಗಿದ್ರೆ ಯಾವ ಮಟ್ಟಕ್ಕಾಗ್ಬೋದು? ನಾವು ಇಲ್ಲಿ ನಮ್ಮ ಸಮಾಜದ ಒಂದು ಭವಿಷ್ಯಕ್ಕೋಸ್ಕರವಾಗಿ ಈ ಸಮಾಜಕ್ಕಾಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಲಿಕ್ಕೆ ಪರಮ ಪೂಜ್ಯರ ಒಂದು ಡೈರೆಕ್ಷನ್ ಮೇಲೆ ನಾವೆಲ್ಲ ಸೇರಿದ್ದೇವೆ. ಅವ್ರ ನಾಯಕತ್ವದಲ್ಲೇ ಮುಂದೆ ಏನಾದರೂ ಈ ಸಮಾಜಕ್ಕೆ ಪುನಃ ಅನ್ಯಾಯ ಆಗ್ತಕ್ಕಂಥ ರೀತಿಯ ಒಂದು ವರದಿ ಬಂದರೆ ಅದಕ್ಕೆ ಸ್ವಾಮೀಜಿಯವ್ರ ನೇತೃತ್ವದಲ್ಲಿ ನಾವು ಮುಂದಿನ ಒಂದು ಕಾರ್ಯಕ್ರಮವನ್ನು ಯಾವ ರೀತಿ ರೂಪಿಸಬೇಕು ಅಂತಕ್ಕಂಥ ಒಂದು ಪ್ರಿಲಿಮಿನರಿ ಡಿಸ್ಕಷನ್ ಅಷ್ಟೇ ಇದು.
ಸರ್, ಇದು ಜಾತಿ ಸೂಚಕವನ್ನ ಮೆನ್ಷನ್ ಮಾಡೋದು ಹೇಗೆ?
ಸರ್. ಸರ್ ಇದರಲ್ಲಿ ಜಾತಿ ಕಾಲಮ್ ಅಲ್ಲಿ ಸರ್, ಈ ಕ್ರಿಶ್ ಕ್ರಿಶ್ ಸರ್ ಈ ಕ್ರಿಶ್ಚಿಯನ್ ಒಕ್ಕಲಿಗ ಅನ್ನುವಂಥದ್ದನ್ನ ನೀವು ತೆಗಿಬೇಕು ಅಂತ ಒಂದು ನಿರ್ಧಾರ ಇದೆ, ಬಟ್ ಸಮಯದ ಅಭಾವ ಇದೆ ಸರ್, ಒಂದಿನ ಇದೆ, ಅದನ್ನ ಏನ್
ಏನು ಪರ್ಟಿಕ್ಯುಲರ್ ಡೈರೆಕ್ಷನ್ ಏನು ಸರ್ ಅದು?
ಅದನ್ನೇ ತೆಗೀಲಿಕ್ಕೆ ಪ್ರಾಬ್ಲಮ್ ಅವ್ರ ಮುಖ್ಯಮಂತ್ರಿಗಳು ನೆನ್ನೆ ಹೇಳಿದಾರಲ್ಲ,
ಮಾಡ್ತೀರಿ ಸರ್? ಅವ್ರು ತೆಗಿಯಲ್ಲ ಅಂತ ಹೇಳ್ತಿದ್ದಾರೆ ಸರ್, ಆಸ್ it is ಹೋಗ್ತೀವಿ ಅಂತ
ಈಗ ಏನಿದೆ ಅದನ್ನೇ ಮುಂದುವರಿಸ್ತೀನಿ, ಯಾವುದು ತೆಗೆಯೋ ಪ್ರಶ್ನೆ ಇಲ್ಲ ನೆನ್ನೆ ಹೇಳಿದ್ದಾರೆ. ಇನ್ನೊಬ್ಬರು ಮಂತ್ರಿ ಒಬ್ಬರು ಹೇಳಿದ್ದಾರೆ, ಉತ್ತರ ಕರ್ನಾಟಕದ ಕಡೆಯವರು, ನನ್ನ ಹಳೆ ಸ್ನೇಹಿತನೇ. ಈಗಿನ ಒಂದು ಆಯೋಗ ಒಂದು ಉತ್ತಮವಾದಂಥ ಆಯೋಗ, ಇದರಿಂದ ಒಳ್ಳೆಯ ನಿರೀಕ್ಷೆಯನ್ನು ನೀವು ಇಟ್ಕೋಬೋದು, ಒಳ್ಳೆಯ ನಿರೀಕ್ಷೆಯನ್ನು ಇಟ್ಕೋಬೋದು ಅಂತ ಅವ್ರು ಹೇಳ್ತಾರೆ. ಈಗಿನ ಆಯೋಗ ಉತ್ತಮವಾದಂಥ ಸತ್ಯ ಹೊರ ಕೊಡ್ತಕ್ಕಂಥ ಆಯೋಗ ಅಂತ ಹೇಳಿದ್ದಾರೆ. ಹಾಗಿದ್ರೆ ಕಾಂತರಾಜು ವರದಿ ಕೊಟ್ಟಿದ್ದು ಅಸತ್ಯದ ಆಯೋಗವ ಅದು? ನಾನು ಮಂತ್ರಿಗಳನ್ನ ಕೇಳಿ ಬಯಸ್ತೀನಪ್ಪ.
ಸರ್. ಸರ್.